Bharat versus ದಕ್ಷಿಣ ಆಫ್ರಿಕಾ ಮಧ್ಯೆ ವಿಶ್ವಕಪ್ ಕದನ. ಮಹಿಳಾ ವಿಶ್ವಕಪ್ ಫೈನಲ್ ಹೈ ವೋಲ್ಟೇಜ್ ಪಂದ್ಯ ಇವತ್ತು ನವಿ ಮುಂಬೈ ಕ್ರೀಡಾಂಗಣದಲ್ಲಿ ಈ ಒಂದು ಫೈನಲ್ ಫೈಟ್ ನಡೆಯಲಿದೆ. ವಿಶ್ವಕಪ್ ಗೆಲ್ಲುವ ತವಕದಲ್ಲಿ ಹರ್ಮನ್ ಪ್ರೀತ್ ಪಡೆ ಇದೆ. ಇತಿಹಾಸವನ್ನ ನಿರ್ಮಿಸಲು ಭಾರತೀಯ ವನಿತೆಯರು ರೆಡಿಯಾಗಿದ್ದಾರೆ. ಇಂದು ಮಧ್ಯಾಹ್ನ ಮೂರಕ್ಕೆ ಹೈ ವೋಲ್ಟೇಜ್ ಮ್ಯಾಚ್ ಕೂಡ ಇರುತ್ತೆ. ಎರಡೂ ತಂಡಗಳಿಗೂ ಕೂಡ ಚೊಚ್ಚಲ ಟ್ರೋಫಿ ಗೆಲ್ಲುವ ತವಕದಲ್ಲಿದ್ದಾರೆ. ಭಾರತ ಗೆದ್ರೆ ನೂರ ಇಪ್ಪತ್ತ ಐದು ಕೋಟಿ ಬಹುಮಾನದ ಸಾಧ್ಯತೆ ಕೂಡ ಇದೆ. ಇನ್ನು Team India ಗೆಲುವಿಗೆ ಅಭಿಮಾನಿಗಳು ವಿಶ್ ಕೂಡ ಮಾಡ್ತಾ ಇದ್ದಾರೆ. ಸ್ಮೃತಿ ಮಂಧಾನ, ಶಫಾಲಿ, ಜಮಿಯಾ ಮೇಲೆ ಭಾರೀ ನಿರೀಕ್ಷೆ ಕೂಡ ಇದೆ. ಇನ್ನು ಭಾರತ ಗೆದ್ರೆ ನೂರ ಇಪ್ಪತ್ತ ಐದು ಕೋಟಿ ಬಹುಮಾನದ ಸಾಧ್ಯತೆ ಕೂಡ ಇದೆ. ಇನ್ನು Team India ಗೆಲುವಿಗೆ ಅಭಿಮಾನಿಗಳು ಒಂದು ಕಡೆ ವಿಶ್ ಮಾಡ್ತಾ ಇದ್ದಾರೆ. ಸ್ಮೃತಿ ಮಂಧಾನ, ಶಫಾಲಿ, ಜಮಿಯಾ ಮೇಲೆ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಇನ್ನು ಗೆದ್ದು ಬಾ ಭಾರತ ಅಂತ ಎಲ್ಲರೂ ಕೂಡ ದೇವರ ಮೊರೆ ಕೂಡ ಹೋಗ್ತಾ ಇದ್ದಾರೆ. ಇನ್ನು ಭಾರತ ಈ ಕಪ್ಪನ್ನ ವಿಜೇತ ಮಾಡಿದ್ರೆ ಅಥವಾ ಗೆದ್ಕೊಂಡ್ರೆ ಮೊದಲ ಕಪ್ಪಾಗುತ್ತೆ. ಇನ್ನು ದಕ್ಷಿಣ ಆಫ್ರಿಕಾ ಕೂಡ ದಕ್ಷಿಣ ಆಫ್ರಿಕಾ ಮತ್ತೆ ಭಾರತ ಎರಡಕ್ಕೂ ಕೂಡ ಚೊಚ್ಚಲ ಗೆಲುವಾಗುತ್ತೆ. ಹಾಗಾಗಿ ನೋಡ್ಬೇಕಾಗತ್ತೆ ಏನಾಗತ್ತೆ ಅಂತ. ಸ್ಮೃತಿ ಮಂದಾನ, Shafali Verma, Jemimah Rodrigues, Harmanpreet, Deepti Sharma, ಇನ್ನು ನಾಯಕಿಯಾಗಿ ಹರ್ಮನ್ ಪ್ರೀತ್, ರಿಷಾ ಘೋಷ್, ಅಮನ್ ಜೋತ್, ಸ್ನೇಹ ರಾಣಾ, ಶ್ರೀ ಚರಣಿ, ರೇಣುಕಾ ಸಿಂಗ್ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರ ಮೇಲೂ ಕೂಡ ಬಹಳ ನಿರೀಕ್ಷಣೆ ಇಟ್ಕೊಂಡಿದ್ದಾರೆ ಅಭಿಮಾನಿಗಳು. ಇನ್ನು ಸ್ಮೃತಿ ಮಂದಾನ ಮತ್ತೆ Shafali Verma, Jemimah Rodrigues, Harmanpreet, Deepti Sharma ಬಹಳ ನಿರೀಕ್ಷಣೆ ಇಟ್ಕೊಂಡಿದ್ದಾರೆ. ಯಾಕೆಂತಂದ್ರೆ ಪ್ರತಿಯೊಂದು ಮ್ಯಾಚ್ ಕೂಡ ಬಹಳ ಚೆನ್ನಾಗಿ ಆಡ್ತಾ ಬಂದಿದ್ದಾರೆ. ಹಾಗಾಗಿ ನಿರೀಕ್ಷೆ ಕೂಡ ಹೆಚ್ಚಾಗಿದೆ. ಇನ್ನು ಗೆದ್ದೇ ಗೆಲ್ಲತ್ತೆ ಅಂತ ಅಭಿಮಾನಿಗಳು ಆಶಿಸ್ತಾ ಇದ್ದಾರೆ. ಒಂದು ಕಡೆ ವಿಶ್ ಕೂಡ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಇನ್ನು ದಕ್ಷಿಣ ಆಫ್ರಿಕಾ ಗಮನಿಸ್ತಾ ಹೋದ್ರೆ ಅಲ್ಲೂ ಕೂಡ ಸ್ವಲ್ಪ ಘಟಾನುಘಟಿ ಆಟಗಾರರೇ ಇರುವಂಥದ್ದು. ಇನ್ನು ಲಾರಾ ವೋಲ್ಡರ್ಸ್ ಆಗಿರ್ಬೋದು, ತಸ್ಮಿನ್ ಬ್ರಿಡ್ಸ್, ಸುನೇಲೂಸ್, ಮಾರಿಜನ್ ಕಾಫ್, ಸಿನಾಲಿ ಜಾಫ್ತಾ, ಇನ್ನು ಸಾಕಷ್ಟು ಜನರಿದ್ದಾರೆ. ಸದ್ಯಕ್ಕೆ ಡೆರ್ಕಸೆನ್, ಕ್ಲೋಯಿ ಟ್ರಯೋನ್, ನದೀನ್ ಡೇಕ್ಲಿಕ್, ಅಯಬೋಂಗಾ ಖಾಕಾ, ಎನ್ಲಾಬಾ. ಇನ್ನು ನಾಯಕಿಯಾಗಿ ಲಾರಾ ವೋಲ್ವಾರ್ಡ್ಸ್ ಇರೋದ್ರಿಂದ ಇನ್ನು ದಕ್ಷಿಣ ಆಫ್ರಿಕಾ ಕೂಡ ಬಹಳ ಟಫ್ ಇದೆ. ಯಾಕೆಂದ್ರೆ ತುಂಬಾ ಉತ್ತಮವಾದಂತಹ ಒಳ್ಳೆಯ ಆಟಗಾರರಿದ್ದಾರೆ. ನಮ್ಮ ಭಾರತದಲ್ಲೂ ಅಷ್ಟೇ ಉತ್ತಮವಾದ ಆಟಗಾರರಿದ್ದಾರೆ. ಇಬ್ಬರೂ ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಬಂದಿದ್ದಾರೆ ಪ್ರಾರಂಭದಿಂದಲೂ. ಹಾಗಾಗಿ ಇವತ್ತು ಬಹಳ ರೋಚಕವಾದ ದಿನ ಅಂತ ಹೇಳ್ಬೋದು. ಭಾರತ ಏನಾದ್ರು ಗೆದ್ರೆ ನೂರ ಇಪ್ಪತ್ತ ಐದು ಕೋಟಿ ಬಹುಮಾನ ನೀಡುವ ಸಾಧ್ಯತೆ ಕೂಡ ಇದೆ.